Sir ನಮಸ್ಕಾರ, ನನ್ನ ಹೆಸರು ಅಮಿತ್ ಅಂತ, ಕಮ್ಯುನಿಸ್ಟ್ ಪಾರ್ಟಿ ಆಫ್ ಇಂಡಿಯಾಯಿಂದ ಬಂದಿದ್ದೀನಿ ನಾನು. ಸೊ ನಂದು ಏನು ಇವಾಗ ಕ್ವಶನ್ ಏನಂದರೆ, ನೀವು ಹೇಳಿದ್ರಿ ಸಾವರ್ಕರ್ ಅವರು ಕ್ರಾಂತಿಕಾರಿ ಮತ್ತು ಫ್ರೀಡಮ್ ಫೈಟರ್, ರಿಫಾರ್ಮರ್ ಅಂತ ಹೇಳಿದ್ರಿ. ಸೊ ಸಾವರ್ಕರ್ ಅವರು ಮತ್ತು ಹಿಂದೂ ಮಹಾಸಭಾ ಸಾವಿರದ ಒಂಬೈನೂರ ನಲವತ್ತ ಎರಡರಲ್ಲಿ ಕ್ವಿಟ್ ಇಂಡಿಯಾ ಮೂವ್ಮೆಂಟ್ನ ಯಾತಕ್ಕೆ ಆಗಿದ್ರೆ ನೀವು ಅವರು ಇದು ಮಾಡಿಲ್ಲ, ಸಪೋರ್ಟ್ ಮಾಡಿಲ್ಲ? ಇನ್ನೊಂದು ಯಾಕೆ ಮಾಡಿಲ್ಲ?
Quit India ಮೂವ್ಮೆಂಟನ್ನು ಯಾಕೆ ಸಪೋರ್ಟ್ ಮಾಡಿಲ್ಲ ಅಂತ ಕಮ್ಯುನಿಸ್ಟ್ ಪಕ್ಷದವ್ರು ಕೇಳ್ತಾ ಇದ್ದಾರೆ, ನೀವು ಉತ್ತರ ಕೊಡ್ಬೇಕು ಇದಕ್ಕೆ.
ಸೊ ಇನ್ನೊಂದು ಇನ್ನೊಂದಿದೆ, ಇನ್ನೊಂದು ಇನ್ನೊಂದು ಎರಡನೇ ಪ್ರಶ್ನೆ ಇದೆ.
ಓ, ಕಮ್ಯುನಿಸ್ಟ್ ಪಕ್ಷದವರು, ವೆರಿ ನೈಸ್.
ಹೌದು, ಕಮ್ಯುನಿಸ್ಟ್ ಪಕ್ಷದವ್ರು ಕೇಳ್ತಾ ಇದ್ದಾರೆ.
ಸೊ ಸೆಕೆಂಡ್ ಏನು ವಿಷಯ ಅಂದರೆ, ಸೊ ಹಿಂದೂ ಮಹಾಸಭಾ ಮತ್ತು ಮುಸ್ಲಿಂ ಲೀಗು ಬಂದು ಕೊಯಿಲಿಷನ್ ಗೌರ್ಮೆಂಟು ಪಂಜಾಬ್ ಪ್ರಾವಿನ್ಸ್ದಲ್ಲಿ ಮಾಡಿತ್ತು. ಅದು ಯಾತಕ್ಕೆ ಹಾಗಿದ್ರೆ ಪ ಇವಾಗ ನೀವು ಇಬ್ಬರು ಡಿಫ್ರೆಂಟ್ ವಿರೋಧ ಇರೋದ್ರವ್ರು ಹೇಗೆ ಅವರು ಒಂದಾಗಿ ಆಗಿನ ಕಾಲದಲ್ಲಿ ಅವರು ಒಂದಾದರು?
ಪರಸ್ಪರ ವಿರೋಧನೇ ಇರಲಿಲ್ವಾ
ನಾಲ್ಕೇ ಅಕ್ಷರ ರಾಜಕೀಯ, ಅದು all time truth. B J ಪಿಯವರು ಮುಫ್ತಿ ಮೊಹಮ್ಮದ್ ಮೆಹಬೂಬಾ ಮುಫ್ತಿ ಜೊತೆ ಪಿ ಡಿ ಪಿ ಜೊತೆ ಮಾಡಿರಲಿಲ್ವಾ?
ಪಿ ಡಿ ಪಿ ಅವ್ರ ಜೊತೆ?
ಅಥವಾ ಕಾಂಗ್ರೆಸ್ನವರು ಬೇರೆ ಮಿತ್ರ ಮುಸ್ಲಿಂ ಪಕ್ಷಗಳು ಅಥವಾ ಬೇರೆ ಪಕ್ಷಗಳ ಜೊತೆ ಮಾಡಿಲ್ವಾ? ಪ ಕಾರಣ ಏನಂದರೆ
ಈ ತೆಲಂಗಾಣದಲ್ಲಿ ತೆಲಂಗಾಣದಲ್ಲಿ ಏನಾದರೂ ಹಂಗ್ ಅಸೆಂಬ್ಲಿ ಆಗಿದ್ರೆ ಬಿ ಜೆ ಪಿಯವರು ಎ ಎಮ್ ಐ ಎಮ್ನವ್ರು ಸೇರಿಕೊಂಡಿದ್ರು ಆಶ್ಚರ್ಯ ಏನಿರಲಿ ಇರ್ತಿಲ್ಲ. ಹಂಗ್ ಅಸೆಂಬ್ಲಿ ಬಂದರೆ.
ಮಾಡ್ತಾರೆ, ಎಲ್ಲ ಗುಂಪುಗಳ ಜೊತೆ ಮಾಡ್ಕೊತಾರೆ. ಆ ಮಿತ್ರತ್ವ ಐದು ವರ್ಷ ಬೆಲೆ ಬಾಳತ್ತಾ, ಮೂರು ವರ್ಷಕ್ಕೆ ಎರಡು ವರ್ಷಕ್ಕೆ ಕಟ್ಟಾಗತ್ತಾ ಅನ್ನೋದು ಪ್ರಶ್ನೆ. ಇದಕ್ಕೆ ಏನು ಅರ್ಥ ಏನು ಹೇಳ್ತಾರೆ ರಾಜಕೀಯದಲ್ಲಿ, ನಾನು ಅದ್ ನಾನು ಅರ್ಥ ಮಾಡ್ಕೊಂಡಂಗೆ ಸ್ಟ್ರಕ್ಚರಲ್ ಅಡ್ಜಸ್ಟ್ಮೆಂಟ್ ಅಂತಾರೆ, ತಾತ್ಕಾಲಿಕವಾದ ಹೊಂದಾಣಿಕೆ. ಅದು ಏನು ಮಾಡ್ತಾರೆ, ಕಾಮನ್ ಮಿನಿಮಮ್ ಪ್ರೋಗ್ರಾಮ್ ತೊಗೊಳ್ತಾರೆ. ನಮಗೂ ನಿಮಗೂ ಈ ವಿಷಯಗಳಲ್ಲಿ ಹೊಂದಾಣಿಕೆ ಇದೆ, ಸದ್ಯಕ್ಕೆ ಮಾಡೋಣ ಅಂತ. ಅಂದರೆ ಕೊಲ್ಯಾಟರಲ್ ಡ್ಯಾಮೇಜ್ ಆಗೋದನ್ನು ತಪ್ಪಿಸೋದಕ್ಕೆ ಸದ್ಯಕ್ಕೊಂದು ಮಾಡ್ತಾರೆ. ಈ ಕ್ವಿಟ್ ಇಂಡಿಯಾ ಮೂವ್ಮೆಂಟಿಗೆ ಬಂದ್ರಲ್ಲ, ಕ್ವಿಟ್ ಇಂಡಿಯಾ ಮೂವ್ಮೆಂಟು ಹಿಂದೂ ಮಹಾಸಭಾದ್ದು ಅಜೆಂಡಾ ಅಲ್ಲ. ಹಿಂದೂ ಮಹಾಸಭಾ ಅಥವಾ ಸಾವರ್ಕರು ಕಾಂಗ್ರೆಸ್ನ ಕಾರ್ಯಕರ್ತರಲ್ಲ. ಹಿಂದೂ ಮಹಾಸಭಾ ಮಾಡಿದಂಥ ರೆಸೊಲ್ಯೂಷನ್ಸ್ನ ಕಾಂಗ್ರೆಸ್ ಒಪ್ಕೊಳ್ತಿರ್ಲಿಲ್ಲ. ಯಾಕೆ ಒಪ್ಕೋಬೇಕು? ಕಾಂಗ್ರೆಸ್ ಮಾಡಿದಂಥ ರೆಸೊಲ್ಯೂಷನ್ಸ್ನ ಹಿಂದೂ ಮಹಾಸಭಾ ಒಪ್ಕೊಳ್ಳಲ್ಲ. ಎರಡು ಸಪ್ರೇಟ್ ಎಂಟಿಟಿ. ಇಲ್ಲಿ ಎಲ್ಲ ನಿಮ್ಗೆ ನಂಗೆ ಅರ್ಥ ಆಯಿತು ನಮ್ಮ ಕಥನ ಹೇಗಿದೆ ಅಂದರೆ, ಭಾರತದ ಸ್ವಾತಂತ್ರ್ಯದ ಸಂಪೂರ್ಣ ಜವಾಬ್ದಾರಿ ಕಾಂಗ್ರೆಸ್ ಕೈಯಲ್ಲಿತ್ತು.
ಹೌದು,
ಹಾಗಾಗಿ ಇವ್ರು ಯಾಕೆ ಒಪ್ಕೊಳ್ಳಿಲ್ಲ? ನಾಳೆ ಅದು ಆರ್ ಎಸ್ ಎಸ್ಗೂ ಹೇಳ್ತಾರೆ, ಇನ್ನೊಂದು ಯಾರಿಗೂ. ಬಟ್ ಅಲ್ಲಿ ಇವ್ರುಗಳೆಲ್ಲ ಉತ್ತರ ಕೊಟ್ಬಿಟ್ಟಿದ್ದಾರೆ. ಕಮ್ಯುನಿಟಿ ಇವರು ಹಿಂದೂ ಮಹಾಸಭಾದವರು ಎಲ್ಲ ಬೇರೆ ಬೇರೆ ಸಂದರ್ಭದಲ್ಲಿ ಕೊಟ್ಟಿದ್ದಾರೆ, ಇಲ್ಲೂ ಕೊಡ್ಬೋದು. ಯಾಕೆಂದರೆ he was busy, Savarkar was busy in encouraging the Indian youth to join British army. ನಾಳೆ ಬ್ರಿಟಿಷ್ನವ್ರು ಹೋದಾಗ, ನಾಳೆ ವಾಪಸ್ ಹೋದಾಗ ನಾವು ನಮ್ಮ ದೇಶವನ್ನು ಬ್ರಿಟಿಷ್ನವ್ರು ಹೊರಟೋಗ್ತಾರೆ.
ಪ್ರಿಯಾಂಕ್ ಖರ್ಗೆ ಅವ್ರು ಅದನ್ನು ಪ್ರಿಯಾಂಕ್ ಖರ್ಗೆ ಅವ್ರು ಅದನ್ನೂ ಮಾತಾಡಿದ್ದಾರೆ,
ಈ ಸಾವಿರಾರು ಜನ ಸೈನಿಕರು ಭಾರತವನ್ನು ಕಂಟ್ರೋಲ್ ಮಾಡಬೇಕಾಗತ್ತೆ ಅಥವಾ ರಕ್ಷಣೆ ಮಾಡಬೇಕಾಗತ್ತೆ.
ರಕ್ಷಣೆ ಮಾಡಬೇಕು.
ಅವಾಗ ಅನೇಕರು ಕೇಳಿದ್ರು, ಅಲ್ಲಿ ಲೆಟರು ನಾವು ಬರೆದಿರ್ತೀವಲ್ಲ ಅಗ್ರಿಮೆಂಟ್ ಕಾಪಿ, ಅವ್ರು ಹೇಳಿದ್ರು ಹಿಂದ್ಗಡೆ ಪೇಜ್ ಖಾಲಿ ಇರುತ್ತೆ ಅಂತ, ಚೇಂಜ್ ಮಾಡ್ಕೊಂಡ್ರಾಯ್ತು ಅಂತ. ಏಕೆಂದರೆ ಚರ್ಚೆಗಳ ಮೂಲಕ ಜಗತ್ತಲ್ಲಿ ಯಾವುದು ಬದಲಾಗಲ್ಲ, ಅದು ಯುದ್ಧ ಅಥವಾ ಈ ರೀತಿಯ ಒಂದು ಒಂದು ಟಫ್ ಡಿಸಿಷನಿಂದ ಆಗುತ್ತೆ ಅನ್ನೋದನ್ನು ಅವ್ರು ಹೇಳಿದ್ರು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.